ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಮನೆಗೆ ಚೆಲುವ ರತ್ನ ಬರ್ತಾರೆ. ವಿದ್ಯಾ ಪರಿಸ್ಥಿತಿ ನೋಡಿ ತುಂಬಾ ಬೇಜಾರು ಆಗುತ್ತೆ. ಹೌದು ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳುತ್ತೇವೆ. ಈ ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ರತ್ನ ಅವರ ಹೋಟೆಲ್ ಹತ್ರ ಬೇಕು ಅಂತಾನೆ ಶಿವರಾಮೇಗೌಡರ ಹುಡುಗರನ್ನು ಕರೆ ಕಳಿಸಿಕೋ ಕಳಿಸಿರೋದು ಅವರೇ ಇದನ್ನೆಲ್ಲ ಮಾಡಿಸಿರೋದು ಅಂತ ಎಲ್ಲಾ ಕಡೆನೂ ಟಿವಿಯಲ್ಲಿ ಬರ್ತಿರೋದನ್ನ ನೋಡಿ ಮನೆಯವರೆಲ್ಲರಿಗೂ ತುಂಬಾ ಕೋಪ ಬರುತ್ತೆ. ಆಗ ಇಲ್ಲಿ ಚೆಲುವ ಅವರ ಮನೆಯವರು ನೋಡಿ ಏನ್ ನಡೀತೈತೆ ಇಲ್ಲಿ, ಇವರೆಲ್ಲ ಯಾಕೆ ಈ ತರ ಮಾಡ್ತಾವ್ರೆ, ಬೇಕು ಅಂತ ನಮ್ಮ ಮೇಲೆ ಇನ್ನು ಕೋಪ ಭರಿಸಬೇಕು ಆ ಮನೆಯವರಿಗೆ ಅಂತ ಈ ತರ ಮಾಡ್ತಾವ್ರೆ ಅನ್ಸುತ್ತೆ. ನೋಡು, ನಾವು ಇಲ್ಲಿಂದ ಮೊದಲು ಹೋಗೋಣ, ಹಾಗೆ ಬೀಗರು ಮನೆಗೆ ಹೋಗಿ ಇರೋ ವಿಷಯ ಹೇಳಿ ಕ್ಷಮೆ ಕೇಳೋಣ ಬಾ ಅಂತ ಚೆಲ್ವ ಹೇಳಿ ರತ್ನ ಮತ್ತೆ ಚೆಲ್ವ ಅವರೆಲ್ಲರೂ ಕೂಡ ವಿದ್ಯಾ ಅವರ ಮನೆಗೆ ಬರ್ತಾರೆ. ಆಗ ಬಂದಿದ ತಕ್ಷಣನೇ ಶಿವರಾಮೇಗೌಡರು ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಆಗ ಓಹೋ, ಯಾಕೆ ಬಂದಿದ್ದೀರಾ, ಇಷ್ಟೆಲ್ಲ ಆಗಿರೋದು ಸಾಲದು, ಏನಾದ್ರೂ ಮಾಡಬಹುದಾ ಅಂತ ಯೋಚನೆ ಮಾಡಿ ನಮ್ಮನ್ನ ನೋಡಿ ಬೇಜಾರಲ್ಲಿ ಇರೋದನ್ನ ನೋಡಿ ನೀವು ಖುಷಿ ಪಡಕ್ಕೆ ಬಂದಿದ್ದೀರಾ ಅಂತ ಈಶ್ವರಿ ಹೇಳ್ತಾರೆ. ಅಲ್ಲ, ನಿಮಗೇನು ಕೆಲಸ ಇಲ್ಲಿ ಅಂತ ಹೇಳಿದ ತಕ್ಷಣನೇ ಆಗ ವಿದ್ಯಾನ ಪರಿಸ್ಥಿತಿಯನ್ನು ನೋಡಿ ತುಂಬಾ ಬೇಜಾರಾಗುತ್ತೆ ರತ್ನ ಮತ್ತೆ ಚೆಲುವಾಗೆ. ಆಗ ಏನವ್ವ ಇದು ವಿದ್ಯಾ, ನಿನ್ನ ಪರಿಸ್ಥಿತಿ ಹಿಂಗೈತೆ, ನೀನ್ ನೋಡಿದ್ರೆ ಮನೆಯಲ್ಲಿ ಆರಾಮವಾಗಿದ್ದೀನಿ, ಚ ಖುಷಿಯಾಗಿದ್ದೀನಿ ಅಂತ ಹೇಳ್ತಿದ್ದೆ, ಇಲ್ಲಿ ನೋಡಿದ್ರೆ ನೀನು ಹೊರಗಡೆ ಇದ್ದೀಯಾ, ಹಾಗೆ ಅಲ್ಲಿ ಗುಡಿಸಲಲ್ಲಿ ಇದ್ದೀಯಾ, ಇಲ್ಲಿ ನೋಡಿದ್ರೆ ಸೀರೆ ಎಲ್ಲ ಹಿಂಗೈತೆ, ಏನ್ ನಿನ್ನ ಪರಿಸ್ಥಿತಿ ಅಂತ ರತ್ನ ಕೇಳಿದ ತಕ್ಷಣನೇ ಆಗ ಅದು ಅವ್ವ ಅದನ್ನೆಲ್ಲ ಬಿಟ್ಟಾಕೋ, ಆದ್ರೆ ಈಗ ನೋಡಿದ್ರೆ ಈ ತರ ಎಲ್ಲ ಟಿವಿಯಲ್ಲಿ ಬರ್ತೈತೆ, ಏನ್ ಮಾಡ್ಬೇಕು ನನಗೆ ಗೊತ್ತಾಯ್ತಾ ಇಲ್ಲ, ಯಾರು ಬೇಕು ಅಂತಾನೆ ಇದನ್ನೆಲ್ಲ ಮಾಡ್ಸಿರೋದು ಅಂತ ವಿದ್ಯಾ ಹೇಳಿದಾಗ, ಯಾರೋ ಬೇಕು ಅಂತ ಮಾಡ್ಸಿಲ್ಲ, ನೀವೇ ಮಾಡ್ಸಿರೋದು, ಇಲ್ಲಿಗೆ ಬಂದು ನಾಟಕ ಆಡ್ತಿದ್ದೀರಾ ಅಂತ ಈಶ್ವರಿ ಮತ್ತೆ ಸಾವಿತ್ರಿ ಹೇಳಿದಾಗ ಸ್ವಲ್ಪ ಸುಮ್ನೆ ಇರ್ತೀರಾ, ಯಾಕೆ ಏನೇನೋ ಹೇಳ್ತಿದ್ದೀರಾ ನೀವು, ಅಷ್ಟಕ್ಕೂ ನಾವು ಮಾಡ್ಸಿರೋದು ಅಂತ ಯಾರು ಹೇಳಿದ್ದು, ನಮ್ಮ ಹೋಟೆಲ್ ಹತ್ರನೇ ಹುಡುಗರು ಬಂದು ಎಲ್ಲದನ್ನು ಹೋಟೆಲ್ನ ಹಾಳು ಮಾಡಿದ್ದಾರೆ, ಹಾಗೆ ಎಲ್ಲ ವಸ್ತುಗಳನ್ನು ಈಗ ಹಾಳಾಗಿದೆ, ಅದನ್ನ ಕಾಪಾಡಕ್ಕೆ ಬಂದಿದ್ದೆ ಭದ್ರಾ ಅವರು, ಆದ್ರೆ ಈಗ ನೋಡಿದ್ರೆ ಈ ತರ ಎಲ್ಲ ಬರ್ತೈತೆ, ನನಗೊಂದು ಕೂಡ ಅರ್ಥ ಆಗ್ತಾ ಇಲ್ಲ, ಆ ಏನ್ ನಡೀತೈತೆ ಅಂತ ಶಿವರಾಮೇಗೌಡ್ರು ಇದನ್ನೆಲ್ಲ ಬೇಕು ಅಂತಾನೆ ಯಾರೋ ಮಾಡಿಸ್ತಾವ್ರೆ, ಯಾಕೆ ಅಂತಂದ್ರೆ ಇನ್ನೇನು ಪ್ರಚಾರ ಹತ್ರ ಬರ್ತಾ ಇದೆ, ಇದರಿಂದಾಗಿ ನಿಮ್ಮ ಹೆಸರನ್ನು ಹಾಳು ಮಾಡಿಸಬೇಕು ಅಂತಾನೆ ಇಷ್ಟೆಲ್ಲ ಎಲ್ಲರೂ ಪ್ರಯತ್ನ ಪಡ್ತಿರೋದು, ಇದು ಯಾರೋ ನಿಮ್ಮ ವಿರೋಧಿಗಳೇ ಆಗ್ತಾ ಆಗ್ತೈತೆ ಆಗಿರ್ತಾರೆ ಅಂತ ಆಗಿರ್ತಾರೆ ಅಂತ ಚೆಲ್ವಿ ಹೇಳಿ, ದಯವಿಟ್ಟು ನನ್ನನ್ನ ಕ್ಷಮಿಸಿಬಿಡಿ, ಇದಕ್ಕೂ ನಮಗೂ ಯಾವ ಸಂಬಂಧನೇ ಇಲ್ಲ, ಹಾಗೆ ಇದನ್ನೆಲ್ಲ ನಾವಂತೂ ಮಾಡಿಸಿಲ್ಲ ಅಂತ ಚೆಲ್ವಿ ಹೇಳಿದಾಗ ಯಾರು ಮಾಡಿಸೋರೆ ಇಲ್ಲ ಅಂತ ಆದಷ್ಟು ಬೇಗ ಗೊತ್ತಾಯ್ತದೆ, ಆಮೇಲೆ ಈ ಶಿವರಾಮೇಗೌಡರು ಏನ್ ಮಾಡ್ಬೇಕು ಅಂತಾನೂ ಕೂಡ ನಾನು ಯೋಚನೆ ಮಾಡ್ತೀನಿ ಅಂತ ಅಲ್ಲಿಂದ ಕೋಪ ಮಾಡಿಕೊಂಡು ಶಿವರಾಮೇಗೌಡರು ಹೊರಟು ಹೋಗ್ತಾರೆ. ಆಗ ಚೆನ್ನಾಗಿ ನಾಟಕ ಆಡ್ತೀರಾ ಮನೆಯವರೆಲ್ಲ ಸೇರ್ಕೊಂಡು, ಮತ್ತೆ ಈ ಮನೆಗೆ ವಾಪಸ್ ಬರಬಹುದು ಅಂತ ಕನಸು ಕಾಣ್ತಿದ್ದೀರಾ ಅನ್ಸುತ್ತೆ. ಆದ್ರೆ ನಿಮ್ಮ ಮಗಳು ಪರಿಸ್ಥಿತಿ ಇನ್ನೂ ಕೂಡ ಗೊತ್ತಿಲ್ಲ. ಆ ವಿದ್ಯನಿಗೆ ಈ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸೊಸೆ ಅನ್ನೋ ಸ್ಥಾನ ಇಲ್ಲ. ಅದಕ್ಕೋಸ್ಕರನೇ ಆ ಗುಡಿಸಿಲಲ್ಲಿ ಇರೋದು, ಹಾಗೇನೇ ಈ ತರ ಇರೋದು ಅಂತ ಈಶ್ವರಿ ಹೇಳಿದಾಗ, ಏನವ್ವ ಇದು ವಿದ್ಯಾ, ಯಾಕೆ ಮತ್ತೆ ನನ್ನ ಹತ್ರ ಫೋನ್ ಮಾಡಿದಾಗ ನಾನು ಈ ಮನೆಯಲ್ಲಿ ಖುಷಿಯಾಗಿದ್ದೀನಿ, ಹಾಗೆ ನನ್ನನ್ನ ಮತ್ತೆ ಸೊಸೆ ಅಂತ ಒಪ್ಕೊಂಡವ್ರೆ ಅಂತೆಲ್ಲ ಹೇಳಿದೆ, ಏನು ಈ ತೊಂದರೆ ಇಲ್ಲ ಅಂತ ಹೇಳ್ದೆ, ಈಗ ನೋಡಿದ್ರೆ ಈ ತರ ಎಲ್ಲ ಆಯ್ತೈತೆ, ಯಾಕೆ ವಿದ್ಯಾ ಈ ವಿಷಯನ ಹೇಳಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ವಿದ್ಯಾ ಹತ್ರ ಚೆಲ್ವಿ ಮತ್ತೆ ರತ್ನ ಕೇಳಿದ ತಕ್ಷಣನೇ ಆಗ ಏನಮ್ಮ ಮಾಡಕ್ಕಾಯ್ತದೆ, ಎಲ್ಲ ಸರಿ ಹೋಯ್ತದೆ, ಅದಕ್ಕೆ ಸ್ವಲ್ಪ ಸಮಯ ಕೊಡಬೇಕಲ್ವಾ, ಈಗ ತಾನೇ ಎಲ್ಲರೂ ಕೂಡ ಸಮಾಧಾನ ಆಯ್ತವ್ರೆ, ಆದ್ರೆ ಮತ್ತೆ ಮತ್ತೆ ಯಾರು ಬೇಕು ಅಂತಾನೆ ನನ್ನ ಮತ್ತೆ ಮಾವಯ್ಯನ ಭದ್ರ ಅವರನ್ನ ದೂರ ಮಾಡ್ಬೇಕು ಅಂತ ಈ ತರ ಮಾಡ್ತಾವ್ರೆ, ನನ್ನ ಮೇಲೆ ಮತ್ತೆ ನಿಮ್ಮ ಮೇಲೆ ಇನ್ನೂ ಕೋಪ ಬರ್ಬೇಕು ಅಂತಾನೆ ಇಷ್ಟೆಲ್ಲ ಮಾಡ್ತಿರೋದು, ಬೇರೆ ಯಾರು ಅಲ್ಲ ಅದೇ ಮನೆಯವರು ಈಶ್ವರಿ ಅವರೇ ಅಂತ ಕೋಪ ಮಾಡಿಕೊಂಡು ವಿದ್ಯಾ ಹೇಳಿದ ತಕ್ಷಣನೇ ಏನವ್ವ ಹೇಳ್ತಿದ್ಯಾ ಈಶ್ವರಿನ ಅಂತ ರತ್ನ ಹೇಳ್ತಾರೆ. ಹೌದು ರತ್ನ, ಈ ವಿಷಯ ನನಗೂ ಗೊತ್ತೈತೆ, ಈ ಈಶ್ವರಿ ಮತ್ತೆ ಸಾವಿತ್ರಿ ಅವರ ಇದನ್ನೆಲ್ಲ ಮಾಡ್ತಿರೋದು, ಆದ್ರೆ ಇದರ ಬಗ್ಗೆ ಹೇಳಿದ್ರೆ ಕೂಡ ಹೇಳಿದ್ರು ಕೂಡ ಯಾರು ಕೂಡ ನಂಬೋದಿಲ್ಲ ಮನೆಯವರು, ಹಾಗೆ ನಮ್ಮ ಮಾತನ್ನ ಯಾರು ಕೂಡ ಕೇಳೋದಿಲ್ಲ ಅಂತ ಚೆಲ್ವಿ ಹೇಳಿದಾಗ, ಹಾಗಾದ್ರೆ ಈ ವಿಷಯನೆಲ್ಲ ಸಾಕ್ಷಿ ಸಮೇತ ಹೇಗಾದ್ರೂ ಮಾಡಿ ತೋರಿಸಬಹುದಲ್ಲ ಎಲ್ಲರಿಗೂನು, ಹಾಗೆ ಇವರೇ ಎಲ್ಲದನ್ನು ಮಾಡಿರೋದು ಅಂತ ಸಿಗಾಕಿಸಬಹುದಲ್ವಾ ಅಂತ ಬೇಜಾರು ಮಾಡ್ಕೊಂಡು ರತ್ನ ಹೇಳಿದಾಗ, ಅದೆಲ್ಲ ಆಗಕ್ಕಿಲ್ಲ ಕಣವ್ವ, ಯಾಕೆಂತಂದ್ರೆ ಅವರು ತುಂಬಾ ಬುದ್ಧಿವಂತರು, ಹೇಗೆ ನಾವು ಸಿಗಾಕಿಸಬೇಕು ಅಂತ ಅನ್ಕೊಂಡ್ರು ಅದರಿಂದ ತಪ್ಪಿಸ್ಕೊಂತಾವ್ರೆ. ಅವರು ಈಗ ಎಲ್ಲಾ ವಿಷಯದಲ್ಲೂ ಭದ್ರಾ ಅವರನ್ನ ಮತ್ತೆ ಮಾವ ಅವರನ್ನ ದೂರ ಮಾಡೋರೆ, ಈ ಮನೆ ವಾರಸ್ದಾರ ಸುಭಾಷ್ ಅಂತ ಭದ್ರಾ ಅವರನ್ನ ದೂರ ಮಾಡಿ ಸುಭಾಷ್ಗೆ ಎಲ್ಲಾ ಕೆಲಸನೂ ಹೇಳ್ತಾವ್ರೆ ಮಾವಯ್ಯ. ಇದೆಲ್ಲ ಬೇಕು ಅಂತಾನೆ ಈಶ್ವರಿ ಅವರ ಸುಭಾಷ್ ಈ ಮನೆ ಮಗ ಆಗಬೇಕು, ಎಲ್ಲ ಜವಾಬ್ದಾರಿನ ಅವರೇ ತಗೋಬೇಕು ಅಂತ ಇಷ್ಟೆಲ್ಲ ಪ್ಲಾನ್ ಮಾಡಿದ್ದು. ಇನ್ನು ಆ ಸಾವಿತ್ರಿ ಅವರು ನನ್ನ ಈ ಮನೆಯಿಂದ ದೂರ ಮಾಡಿದ್ರೆ ವಿನಂತಿ ಭದ್ರಾ ಅವರನ್ನ ಮದ್ವೆ ಆಗಬಹುದು ಅಂತ ಅವರು ಯೋಚನೆ ಮಾಡ್ತಾವ್ರೆ. ಆದ್ರೆ ಮನೆಯವರಿಗೆ ಯಾರಿಗೂ ಕೂಡ ಇದು ಅರ್ಥನೇ ಆಗ್ತಾ ಇಲ್ಲ ಅಂತ ಬೇಜಾರಲ್ಲಿ ಈಶ್ವರಿ ಮತ್ತೆ ಸಾವಿತ್ರಿ ಬಗ್ಗೆ ಮಾತನಾಡ್ತಿರುವಂತ ನಾಟಕದ ಬಗ್ಗೆ ಎಲ್ಲಾ ವಿಷಯವನ್ನು ರತ್ನ ಅವರ ಹತ್ರ ವಿದ್ಯಾ ಹೇಳಿದಾಗ, ಏನವ್ವ ಇದು, ಅವರೆಲ್ಲ ಇಷ್ಟೆಲ್ಲ ಮಾಡ್ತಾವ್ರೆ, ಆದ್ರೆ ಅದರಿಂದಾಗಿ ಭದ್ರಾ ಅವರು ಹಾಗೆ ನಿನಗೆ ಈ ಶಿವರಾಮೇಗೌಡರು ಶಿಕ್ಷೆ ಆಯ್ತೈತೆ, ಇದನ್ನೆಲ್ಲ ಹೇಗೆ ಸರಿ ಮಾಡೋದು ಅಂತ ಹೇಳಿದಾಗ, ಅಮ್ಮ ಅದನ್ನೆಲ್ಲ ಬಿಟ್ಟಾಕೋ, ಈಗ ಮೊದಲು ನಾವು ಯೋಚನೆ ಮಾಡ್ಬೇಕಾಗಿರೋದು ಟಿವಿಯಲ್ಲಿ ಬರ್ತೈತಲ್ಲ ಅದರ ಬಗ್ಗೆ, ಇದರಿಂದಾಗಿ ಮಾವನಿಗೆ ಸಾನೆ ತೊಂದರೆ ಆಯ್ತೈತೆ, ಹಾಗೆ ಈಗ ತಾನೇ ಪ್ರಚಾರ ಶುರು ಮಾಡ್ಕೊಂಡವ್ರೆ, ಇದರಿಂದ ಸಮಸ್ಯೆ ಆದ್ರೆ ಏನ್ ಮಾಡೋದು ಅಂತ ವಿದ್ಯಾ ಹೇಳಿದಾಗ, ಇದನ್ನೆಲ್ಲ ನಾನು ಸರಿ ಮಾಡ್ತೀನಿ, ನಾನು ಹೋಗಿ ಎಲ್ಲರ ಹತ್ರನೂ ಎಲ್ಲಾ ಸತ್ಯನು ಹೇಳ್ತೀನಿ ಅಂತ ಇಲ್ಲಿ ಚೆಲುವೇ ಹೇಳ್ತಾರೆ. ಹಾಗೆ ಪ್ರಚಾರಕ್ಕೆ ಅಂತ ಹೋಗ್ತಿರ್ತಾರೆ ಶಿವರಾಮೇಗೌಡರು. ಆಗ ಎಲ್ಲಾ ವಿಷಯನೂ ಟಿವಿಯಲ್ಲಿ ನೋಡಿ ಜನಗಳು ಶಿವರಾಮೇಗೌಡರು ಯಾಕೆ ಈ ತರ ಮಾಡಿದ್ರಿ, ನೀವು ಈ ತರ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ, ಬೇಗ ಬೀಗರ ಮನೆಯವರ ಮೇಲೆ ಕೋಪ ಐತೆ ಅಂತ ಹಾಗಂತ ಯಾರಾದ್ರೂ ಈ ತರ ಮಾಡ್ತಾರ ಅಂತ ಕೋಪ ಮಾಡ್ಕೊಂಡು ಊರಿನವರೆಲ್ಲ ಬೈತಾ ಇರ್ತಾರೆ. ಆಗ ಶಿವರಾಮೇಗೌಡರಿಗೆ ತುಂಬಾನೇ ಬೇಜಾರಾಗುತ್ತೆ. ಇದನ್ನೆಲ್ಲ ಇಲ್ಲೇ ನಿಲ್ಲಿಸಿಬಿಡಿ, ಇವತ್ತು ಪ್ರಚಾರ ಮಾಡೋದು ಬೇಡ ಅಂತ ಹೇಳಿ ಶಿವರಾಮೇಗೌಡರು ಅರ್ಧಕ್ಕೆ ಹೊರಟು ಹೋಗ್ತಾರೆ. ಹಾಗೇನೆ ವಾಪಸ್ ಮನೆ ಹತ್ರ ಆ, ಆಗ ಏನಣ್ಣ ಈ ತರ ಆಯ್ತೈತೆ, ಇನ್ನೇನ್ ಹತ್ರ ಬರುವಂತ ಸಮಯದಲ್ಲಿ ಎಲ್ಲರೂ ಕೂಡ ನಮ್ಮ ವಿರುದ್ಧ ನಿಂತ್ಕೊಂತವ್ರಲ್ಲ, ಇದನ್ನೆಲ್ಲ ಯಾರು ಬೇಕು ಅಂತ ಮಾಡ್ತಿರೋದು ಅಂತ ನನಗೆ ಯಾಕೋ ವಿದ್ಯಾ ಅವರ ಮನೆಯವರು ಅಂತ ಅನ್ನಿಸ್ತಾ ಇಲ್ಲ ಅನ್ನಿಸ್ಲಿಲ್ಲ. ನಮ್ಮ ವಿರೋಧಿಗಳು ಇದನ್ನೆಲ್ಲ ಮಾಡ್ತಾ ಇರೋದು, ಅವರೇ ಹುಡುಗರನ್ನ ಕಳಿಸಿ ಈಗ ನಾವು ತಪ್ಪು ಮಾಡಿದ್ದೀವಿ ಅಂತ ಹೇಳ್ತಿರೋದು ಅಂತ ಸುಭಾಷ್ ಅವರ ತಂದೆ ಹೇಳ್ತಾರೆ. ಹಾಗೆ ಇಲ್ಲಿ ವಿದ್ಯಾ ಬೇಜಾರ್ ಮಾಡ್ಕೊಂಡು ಹುಡುಗರನ್ನೇನೋ ಶಿವರಾಮೇಗೌಡರ ಮಾವ ಆ, ಗೌಡರು ಮಾವ ಕಳಿಸಿದ್ದಾರೆ ಅಂತ ಟಿವಿಯಲ್ಲಿ ತೋರಿಸ್ತಾವ್ರೆ. ಆದ್ರೆ ಅವರ ಮಗನೇ ಬಂದು ನಿಮ್ಮನ್ನ ಹೋಟೆಲ್ನ ಕಾಪಾಡಿದ್ದು ಅಂತ ಯಾಕೆ ತೋರಿಸ್ತಾ ಇಲ್ಲ, ಇದೆಲ್ಲ ಬೇಕು ಅಂತಾನೆ ಮಾಡ್ತಾ ಇರೋದು ಅಂತ ಬೇಜಾರ್ ಮಾಡ್ಕೊಂಡು ಆ ಈಶ್ವರಿ ಇಷ್ಟೆಲ್ಲ ಮಾಡ್ತಾ ಇರೋದಕ್ಕೆ ಈಗ ಮಾವಯ್ಯ ನಮ್ಮ ಮೇಲೆ ಕೋಪ ಮಾಡ್ಕೊಂಡವ್ರೆ ಅಂತ ವಿದ್ಯಾ ಹೇಳ್ತಾರೆ. ಆಗ ಸಾವಿತ್ರಿ, ಏನಕ್ಕ ಮಾಡೋದು, ಈಗ ನೋಡಿದ್ರೆ ಹಿಂಗಾಗೋಯ್ತಲ್ಲ, ನಾವು ಮಾಡಿರೋ ಪ್ಲಾನ್ ಎಲ್ಲ ಉಲ್ಟಾ ಆಗಿ ಶಿವರಾಮೇಗೌಡರ ಅಣ್ಣ ಯಾರ ಇದನ್ನೆಲ್ಲ ಮಾಡಿದ್ದು ಅಂತ ಹುಡುಕಾಡ್ತಾವ್ರೆ. ನಮ್ಮ ಬಗ್ಗೆ ಏನಾದ್ರೂ ಗೊತ್ತಾದ್ರೆ ನಾವು ಮಾಡಿರೋ ಪ್ಲಾನ್ ಇಂದ ಈಗ ಪ್ರಚಾರಕ್ಕೆ ತೊಂದರೆ ಆಗ್ತೈತೆ ಅಂತ ಈಶ್ವರಿ ಹತ್ರ ಸಾವಿತ್ರಿ ಹೇಳಿದಾಗ, ಆಗ್ಲಿ ಬಿಡು, ಆದ್ರೂ ಏನು ಯೋಚನೆ ಮಾಡ್ಬೇಡ, ಯಾಕೆ ಅಂತಂದ್ರೆ ಇದ್ರಲ್ಲಿ ನಾವು ಸೋತ್ರು ಗೆದ್ರು ನಮಗೆ ಒಳ್ಳೇದಾಗೋದು, ಹಾಗೆ ಇದೆಲ್ಲ ಆಗ್ಬೇಕು. ಯಾಕೆ ಅಂತಂದ್ರೆ ಆ ಶಿವರಾಮೇಗೌಡರು ಪ್ರಚಾರ ಮಾಡಿ ನಾನು ನಿಜವಾಗಲೂ ನನ್ನ ಊರಿನ ಜನ ಎಲ್ಲರೂ ಕೂಡ ನನ್ನನ್ನ ಗೆಲ್ಲಿಸ್ತಾರೆ ಹಾಗೆ ಹೀಗೆ ಅಂತ ಅನ್ಕೊಂತಾ ಇದ್ರು. ಆದ್ರೆ ಇದೆಲ್ಲ ಸುಳ್ಳು ಅನ್ನೋದು ಗೊತ್ತಾಗಬೇಕು. ಹಾಗೆ ಇದನ್ನೆಲ್ಲ ನೋಡಿ ಬೇಜಾರಾಗಿ ಮನೆಯಿಂದ ಹೊರಗಡೆನೆ ಹೋಗಬಾರದು ಅಂತ ಈಶ್ವರಿ ಹೇಳಿ ನಗ್ತಾ ಇರ್ತಾರೆ. ಹಾಗೆ ಮುಂದೆ ಸುಭಾಷ್ ಬರ್ಬೇಕು, ಹಾಗೆ ಮುಂದೆ ಎಲ್ಲಾ ಜವಾಬ್ದಾರಿನೂ ಸುಭಾಷ್ ತಗೋಬೇಕು ಅಂತ ಹೇಳಿ ಈಶ್ವರಿ ಅನ್ಕೊಂತಾ ಇರ್ತಾರೆ. ಇದನ್ನೆಲ್ಲ ಫೋನ್ ಮಾಡಿದ್ದು ಯಾರು ಅಂತ ಗೊತ್ತಾದಾಗ ಆಗ ಬೇಕು ಅಂತ ವಿನಂತಿನೇ ಫೋನ್ ಮಾಡಿರೋದು ಅಂತ ಗೊತ್ತಾಗುತ್ತೆ. ಆಗ ಗೊತ್ತಾಗಿದ ತಕ್ಷಣನೇ ಮನೆಗೆ ಬಂದು ಕೂಗಾಡ್ತಾರೆ, ಯಾಕೆ ವಿನಂತಿ ಈ ರೀತಿ ಈ ತರ ಮಾಡಿದೆ, ನೀನೇ ಫೋನ್ ಮಾಡಿ ಮಾಡಿರೋದು ಅಂತ ವಿಷಯ ಗೊತ್ತಾಗುತ್ತೆ. ಯಾಕೆ ನೀನು ಈ ತರ ಮಾಡ್ದೆ ಅಂತ ಕೋಪ ಮಾಡ್ಕೊಂಡು ಭದ್ರ ಕೇಳಿದಾಗ, ಏನ್ ಮಾತನಾಡ್ತಿದ್ದೀರಾ ನೀವು, ನಾನ್ ಯಾಕೆ ಮಾಡ್ಲಿ, ನಾನೇನು ಮಾಡಿಲ್ಲ, ಅದರಲ್ಲೂ ಶಿವರಾಮೇಗೌಡರು ಮಾವ ವಿರುದ್ಧ ನಾನ್ ಯಾಕೆ ನೀನು ನಿಂತ್ಕೊಳ್ಳಿ, ಹಾಗೆ ಅವರ ವಿರುದ್ಧ ಯಾಕೆ ಹೋಗ್ಲಿ, ಅಷ್ಟಕ್ಕೂ ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ, ಈ ವಿದ್ಯಾ ಮಾಡಿ ಎಲ್ಲದನ್ನು ನನ್ನ ಮೇಲೆ ಹೇಳ್ತಾವ್ರೆ ಅಷ್ಟೇ ಅಂತ ವಿನಂತಿ ಹೇಳಿದ ತಕ್ಷಣನೇ ಸಾಕು ನಿಲ್ಸು ವಿನಂತಿ, ಇದನ್ನೆಲ್ಲ ಸೇರ್ಕೊಂಡು ನೀನು ಈಶ್ವರಿ ಅತ್ತೆ ಹಾಗೆ ಸಾವಿತ್ರಿ ಅತ್ತೆ ಮಾಡಿರೋದು ಅಂತ ನಮಗೆ ಸಂದಾಗಿ ಗೊತ್ತೈತೆ, ಈಗ ಏನು ಗೊತ್ತಿಲ್ದರೋ ತರ ನಾಟಕ ಆಡ್ತಿದ್ದೀಯಾ ಅಂತ ವಿದ್ಯಾ ಬಂದು ಹೇಳಿ, ಈಶ್ವರಿ ಅತ್ತೆ ಯಾಕೆ ಸುಮ್ನೆ ನಿಂತಿದ್ದೀರಾ, ಇಷ್ಟೊತ್ವರೆಗೂ ಹಾಗೆ ಹೀಗೆ ಅಂತ ಮಾತನಾಡಿ ಕೂಗಾಡ್ತಿದ್ರೆ ಈಗ ಭದ್ರಾ ಅವರು ಹೇಳಿದ ತಕ್ಷಣ ಏನು ಮಾತನಾಡದೆ ಸುಮ್ನೆ ನಿಂತಿದ್ದೀರಲ್ಲ, ಇದರಲ್ಲಿ ನೀವು ಕೂಡ ಸಹಾಯ ಮಾಡಿದ್ದೀರಾ ವಿನಂತಿಗೆ, ಹಾಗೆ ನೀವೆಲ್ಲ ಸೇರ್ಕೊಂಡೇ ಪ್ಲಾನ್ ಮಾಡಿರೋದು ಅಂತ ಭದ್ರಾ ಅವರಿಗೆ ಹೇಳಿ ಹೇಳಿ ಅಂತ ವಿದ್ಯಾ ಹೇಳಿದ ತಕ್ಷಣನೇ ಆಗ ಈಶ್ವರಿ, ವಿನಂತಿ, ಸಾವಿತ್ರಿ ಎಲ್ಲರಿಗೂ ತುಂಬಾನೇ ಟೆನ್ಷನ್ ಆಗುತ್ತೆ. ಸತ್ಯ ಗೊತ್ತಾಗೋಯ್ತು ಅಂತ ಪ್ರಚಾರ ಮಾಡುವಾಗ ಚೆಲುವ ಹೋಗಿ ಇದನ್ನೆಲ್ಲ ಬರೀ ನಾಟಕ, ಯಾರೋ ಬೇಕು ಅಂತಾನೆ ಮಾಡ್ತಿರೋದು, ಇದನ್ನೆಲ್ಲ ಶಿವರಾಮೇಗೌಡರದು ಯಾವ ತಪ್ಪು ಇಲ್ಲ ಅಂತ ನಾನು ಬಂದು ಹೇಳ್ತೀನಿ, ಹಾಗೆ ಯಾರ್ಯಾರೋ ಏನೇನೋ ಹೇಳ್ತಿರೋದೆಲ್ಲ ಸುಳ್ಳು, ಶಿವರಾಮೇಗೌಡರು ಮತ್ತೆ ನಾವು ನಮ್ಮ ಮನೆಯವರೆಲ್ಲ ತುಂಬಾ ಚೆನ್ನಾಗಿದ್ದೀವಿ, ಇದಕ್ಕೂ ಮತ್ತೆ ಹೋಟೆಲ್ಗೂ ಈ ಹುಡುಗರು ಬಂದಿರೋದಕ್ಕೂ ಶಿವರಾಮೇಗೌಡರಿಗೂ ಕಾರಣ ಅಲ್ಲ ಅಂತ ಚೆಲುವಿ ಹೋಗಿ ಎಲ್ಲರ ಹತ್ರನೂ ಹೇಳ್ತಾ ಇರ್ತಾರೆ ಊರಿನ ಜನರ ಹತ್ರ. ಆಗ ಅದನ್ನ ನೋಡಿ ಇಷ್ಟೆಲ್ಲ ಸಹಾಯ ಮಾಡ್ತಾವ್ರೆ ಅಂದ್ಮೇಲೆ ಇವರು ಅದನ್ನ ಮಾಡಕ್ಕೆ ಸಾಧ್ಯನೇ ಇಲ್ಲ ಅಂತ ಶಿವರಾಮೇಗೌಡರು ಕೂಡ ಅನ್ಕೊಂತಾರೆ. ಚೆಲ್ವಿನ ನೋಡಿ ಮನೆಗೆ ಚೆಲುವಿ ರತ್ನ ಬರ್ತಾರೆ. ವಿದ್ಯಾ ಪರಿಸ್ಥಿತಿ ನೋಡಿ ತುಂಬಾ ಬೇಜಾರಾಗುತ್ತೆ. ಶಿವರಾಮೇಗೌಡರು ತಪ್ಪು ಮಾಡಿಲ್ಲ ಅಂತ ಎಲ್ಲರ ಹತ್ರನೂ ಹೋಗಿ ಚೆಲ್ವಿ ಹೇಳ್ತಾರೆ. ಭದ್ರ ಮುಂದೆ ಈಶ್ವರಿ ವಿನಂತಿ ಸಿಗಾಕೊಂತಾರೆ. ಹೌದು ಸ್ನೇಹಿತರೆ, ಹೀಗೆ ಮುದ್ದು ಸೊಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲೇ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.